ಆತ Bengaluru ಇನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ. ಆದ್ರೆ ದುಡ್ದು ಅಪ್ಪನನ್ನ ಸಾಕ್ಬೇಕಾದವನು ಅಪ್ಪನ ಇರೋ ಬರೋ ಆಸ್ತಿಯನ್ನೆಲ್ಲ ಮಾರಿಸಿದ್ದ. ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಆಸ್ತಿ ಕಳ್ಕೊಂಡಿದ್ದು ಅಲ್ಲದೆ ಈಗ ಜೈಲು ಕೂಡ ಸೇರಿದ್ದಾನೆ.
ಮಗನ ಬೆಟ್ಟಿಂಗ್ ಚಟಕ್ಕೆ ತಂದೆಯ ಆಸ್ತಿ ಮಾರಾಟ. ಬೆಟ್ಟಿಂಗ್ ಆಗಿ ಮನೆಗಳ್ಳತನಕ್ಕೆ ಇಳಿದ ಇಂಜಿನಿಯರ್. ಈತ ಮೂರ್ತಿ, ಮೂಲತಃ ಶಿವಮೊಗ್ಗದವನು. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಈತನಿಗೆ ಬೆಟ್ಟಿಂಗ್ ಚಟ ಸೆಳೆದು ಬಿಟ್ಟಿತ್ತು. ಲಕ್ಷಗಟ್ಟಲೆ ಬೆಟ್ಟಿಂಗ್ನಲ್ಲಿ ಸೋತು ಊರು ಸೇರ್ಕೊಂಡಿದ್ದ. ಆದ್ರೆ ಬೆಟ್ಟಿಂಗ್ ಬುಕ್ಕಿಗಳು ಮನೆ ಬಳಿ ಬಂದಾಗ ಮಗನ ಘನಂದಾರಿ ಕೆಲಸ ಅಪ್ಪನಿಗೆ ಗೊತ್ತಾಯ್ತು. ಮರ್ಯಾದೆಗೆ ಅಂಜಿ ಆಸ್ತಿನೆಲ್ಲ ಮಾರಾಟ ಮಾಡಿ ಅವರು ಮಗನ ಜೊತೆ Bengaluru ಸೇರಿದ್ರು. ಇಷ್ಟಾದ್ರೂ ಬುದ್ಧಿ ಕಲಿಯದ ಮೂರ್ತಿ ಮತ್ತೆ ಬೆಟ್ಟಿಂಗ್ ಶುರು ಮಾಡಿದ್ದ. ಆದ್ರೆ ಹಣಕ್ಕಾಗಿ ಈ ಬಾರಿ ಕಳ್ಳತನಕ್ಕೆ ಇಳಿದು ಈಗ ಜೈಲು ಪಾಲಾಗಿದ್ದಾನೆ.
ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿದ್ದರು. ಸ್ಟಡೀಸ್ ಡಿಸ್ಕಂಟಿನ್ಯೂ ಮಾಡಿ ಮೋರ್ ದೆನ್ 20 ಕೇಸ್ ಇದೆ ಅವ್ರದ್ದು ಹಳೆಯ ಅಫೆಂಡರ್ ಅವರು. ಈ ಸದ್ಯಕ್ಕೆ ಪ್ರಸ್ತುತ ಇದರಲ್ಲಿ 4 ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ ಅವರು. ಒಂದು ಚೈನ್ ಸ್ನ್ಯಾಚಿಂಗ್, 3 ಹೌಸ್ ಥೆಫ್ಟ್. ಟೋಟಲ್ ವ್ಯಾಲ್ಯೂ ಅಂದಾಜು 16.75 ಲ್ಯಾಕ್ಸ್ ಇದೆ. ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಪತ್ತೆ ಮಾಡಿದ್ದಾರೆ ಅವರು. ಇದನ್ನು ತುಂಬ ಒಳ್ಳೆ ಕೆಲಸ ಮಾಡಿ ಅವ್ರಿಗೆ ದಸ್ತಗಿರಿ ಮಾಡಿದ್ದಾರೆ.
ಇತ್ತೀಚೆಗೆ ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದ ಮೂರ್ತಿ ಮಹಿಳೆಯ ಸರ ಕಿತ್ತು ಎಸ್ಕೇಪ್ ಆಗಿದ್ದ. ಅಖಾಡಕ್ಕಿಳಿದ ಮಾಗಡಿ ರೋಡ್ ಪೊಲೀಸರು ಮೂರ್ತಿಯನ್ನ ಬಂಧಿಸಿದ್ರು. ವಿಚಾರಣೆ ವೇಳೆ ಕೋಣನಕುಂಟೆ, ಸದ್ದುಗುಂಟೆ ಪಾಳ್ಯ ಸೇರಿ ಹಲವೆಡೆ ಕಳ್ಳತನ ಮಾಡಿರೋದು ಗೊತ್ತಾಗಿದೆ. ಶೂ ಒಳಗೆ ಫ್ಲವರ್ ಪಾಟ್ನಲ್ಲಿ ಇಟ್ಟೋಗುವ ಕೀ ಬಳಸಿ ಮನೆ ಬೀಗ ತೆಗಿತಿದ್ದ. ನಂತರ ಮತ್ತೆ ಬಾಗಿಲಿಗೆ ಬೀಗ ಹಾಕಿ ಎಸ್ಕೇಪ್ ಆಗ್ತಿದ್ದ. ಬಂಧಿತ ಮೂರ್ತಿಯಿಂದ 17 ಲಕ್ಷ ಮೌಲ್ಯದ 245 ಗ್ರಾಂ ಚಿನ್ನಾಭರಣವನ್ನ ಮಾಗಡಿ ರಸ್ತೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. 8 ಕೆಜಿ ಚಿನ್ನ ಕದ್ದು ಗೋವಾದಲ್ಲಿ ಪಾರ್ಟಿ ಮಾಡ್ತಿದ್ದವನು ಲಾಕ್. ಇನ್ನು ರಾಜಸ್ಥಾನ ಮೂಲದ ಈ ಮನೀಶ್ ಕುಮಾರ್ ಸೋನಿ ಒಬ್ಬ ಒಳ್ಳೆಯ ಅಕ್ಕಸಾಲಿಗ. ಈತನಿಗೆ Bengaluru ಇನ ಚಿನ್ನದ ವ್ಯಾಪಾರಿಗಳು ಚಿನ್ನದ ಗಟ್ಟಿ ನೀಡಿ ಆಭರಣ ಮಾಡಿಸಿಕೊಳ್ತಿದ್ರು. ಅದೇ ರೀತಿ ಜಯನಗರದ ಉದ್ಯಮಿ ಒಬ್ರು 8 ಕೆಜಿ ಚಿನ್ನದ ಗಟ್ಟಿ ನೀಡಿದ್ರು. ಆದ್ರೆ 8 ಕೆಜಿ ಚಿನ್ನ ನೋಡಿ ತಲೆ ತಿರುಗಿದ್ದು ಅದನ್ನ ಕದ್ದು ಮಾರಾಟ ಮಾಡಿದ್ದ. ಬಳಿಕ ಪತ್ನಿ ಜೊತೆ ಗೋವಾಗೆ ಎಸ್ಕೇಪ್ ಆಗಿ ಪಾರ್ಟಿ ಮಾಡ್ತಿದ್ದಾಗ ಜಯನಗರ ಪೊಲೀಸರು ಲಾಕ್ ಮಾಡಿದ್ದಾರೆ. ಆರೋಪಿಯಿಂದ 3.5 ಕೆಜಿ ಚಿನ್ನ, 8,53,000 ನಗದನ್ನ ವಶಕ್ಕೆ ಪಡೆಯಲಾಗಿದೆ. ವಿಕಾಸ್ ಜೊತೆ ಪ್ರಜ್ವಲ್, TV9, Bengaluru.